ಮಕ್ಕಳನ್ನ ಒಂದು ದಾರಿಗೆ ಬಿಡ್ತಾ ಇದ್ದೀನಿ. ತಂಗಿಯಮ್ಮ ರಾಜಂಗಳಕ್ಕೆ ಮಾತ್ರ ಜಾತ್ರೆಗೆ ನಾಲ್ಕು ಕಾಲು ಜೀವ ಬಿಡೋದು ಬದ್ಧ. ಇವತ್ತು ಸರ್ವತನಲ್ಲಿ ಇಪ್ಪತ್ತೊಂದು ಪ್ರದಕ್ಷಿಣೆ ಮಾಡಿಸು. ಆವಾಗ ನೀನು ತಪ್ಪಿಸಿದ್ದಕ್ಕಾಗಿ ಇಷ್ಟೊಂದು ವನವಾಸ. ನಿಷ್ಠೆಯಿಂದ ಬಾನ ಮಾತ್ರ ತರುವುದು ಬದ್ಧ. ಹೂವಿನ ಬುಟ್ಟಿ ಸಮೇತ ನಿಷ್ಠೆ ನಿಷ್ಠೆನೇ ಉಂಟತ್ತ. ನಿಂದ ಸಮೇತ ನಾಲ್ಕಾಲು ಜೀವ ಬರೋದು ಬದ್ಧ ಜಾತ್ರೆಗೆ. ಈ ವರ್ಷ ನಾಲ್ಕಾಲು ಜೀವ ತಂದಿದ್ದವರಿಗೆ ಮಾತ್ರ ನಾನು ಸದಾ ಈ ವರ್ಷ ಇರ್ತೀನಂತ ತಿಳ್ಕ. ಎಲ್ಲರನ್ನೂ ಕಷ್ಟ ಒಡೆಯನು ನಾನೇ, ತೂಕ ತೂಗನೋ ನಾನೇ. ಜಾತ್ರೆ ಮಾತ್ರ ಸಂತೃಪ್ತಿಯಿಂದ ಮಾಡಿಸ್ತೀನಿ.
Prathyaksha.